ಅಂತೂ ಇಂತೂ ಬಿಗ್ ಬಾಸ್ ಸೀಸನ್ ಕನ್ನಡ 12 ವಾರಾಂತ್ಯಕ್ಕೆ ಕಿಚ್ಚನ ಪಂಚಾಯಿತಿಗೆ ಬಂದೇ ಬಿಡ್ತು. ಹೌದು, ಈ ಬಾರಿಯ ಬಿಗ್ ಬಾಸ್ ಎರಡು ಬಾರಿ ಫಿನಾಲೆ ಇರುವುದರಿಂದ ಈ ವಾರ ಮತ್ತೆ ಎಲಿಮಿನೇಷನ್ ಬಿಸಿ ಜಾಸ್ತಿನೇ ಇದೆ. ಹೌದು, ಯಾರೆಲ್ಲ ನಾಮಿನೇಟ್ ಆಗಿದ್ದಾರೆ ಎಂದು, ಯಾರೆಲ್ಲ ಎಲಿಮಿನೇಟ್ ಆಗಬಹುದು, ಯಾರು ಸೇವ್ ಆಗಬಹುದು ಎಂದು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ ಬನ್ನಿ. ಗೀತಾ ಸೀರಿಯಲ್ನ ನಾಯಕ ಧನುಷ್ ಗೌಡ ಅವ್ರಿಗೆ ಮನೆ ಮಂದಿಯೆಲ್ಲ ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡಿದ್ದಾರೆ. ಹೌದು, ಧನುಷ್ ಗೌಡ ಅವರು ತಮಗೆ ತಾವೇ ರಾಜ ನಿಂತುಕೊಂಡು ಆಟ ಆಡುತ್ತಿದ್ದಾರೆ ಎಂದು ಮನೆ ಮಂದಿ ಎಲ್ಲ ಇವರ ಮೇಲೆ ನಾಮಿನೇಷನ್ಗೆ ಕೊಟ್ಟಿರುವ ರೀಸನ್ ಆಗಿತ್ತು. ಹೌದು, ಧನುಷ್ ಗೌಡ ಅವರು ಡಾಗ್ ಸತೀಶ್ ಅವರಿಗೆ ಮರ್ಯಾದೆ ಕೊಡಲಿಲ್ಲ ಎಂದು ಅದು ಒಂದು ರೀಸನ್ ಕೊಟ್ಟು ಸತೀಶ್ ಅವರು ಕೂಡ ನಾಮಿನೇಟ್ ಮಾಡಿದ್ದರು. ಇದೇ ಕಾರಣಕ್ಕಾಗಿಯೇ ಧನುಷ್ ಗೌಡ ಅವರು ಈ ವಾರದ ನಾಮಿನೇಷನ್ ಪಟ್ಟಿಯಲ್ಲಿ ಇದ್ದಾರೆ ಅಂತ ಹೇಳಬೇಕು. ಇನ್ನು ಎರಡನೇ ನಾಮಿನೇಷನ್ ಸ್ಪರ್ಧಿ ಮಲ್ಲಮ್ಮ. ಹೌದು, ಈ ಬಿಗ್ ಬಾಸ್ನಲ್ಲಿ ಇವರ ಮುಗ್ಧತೆ ಹಾಗೂ ಇವರ ಎಂಟರ್ಟೈನ್ಮೆಂಟ್ ತುಂಬಾನೇ ಚೆನ್ನಾಗೇ ಇರುತ್ತೆ. ಹೌದು, ಆದರೆ ಮುಗ್ಧತೆ ಜಾಸ್ತಿ ದಿನ ಈ ಮೈಂಡ್ ಗೇಮ್ ಎನ್ನೋ ಆಟದಲ್ಲಿ ಬರೋದಿಲ್ಲ. ಈ ಒಂದು ರೀಸನ್ ಇಂದ ಮಲ್ಲಮ್ಮ ಅವರನ್ನ ಎಲ್ಲರೂ ಕೆಲವು ಜನ ನಾಮಿನೇಟ್ಗೆ ಈ ಕೊಟ್ಟಂತಹ ರೀಸನ್ ಆಗಿತ್ತು. ಹೌದು, ಮಲ್ಲಮ್ಮ ಅವರು ಮುಗ್ಧರಾಗಿರಬಹುದು, ಆದರೆ ಬಿಗ್ ಬಾಸ್ ಮನೆಯಲ್ಲಿ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಹಾಗೂ ಹಿರಿಯರು ಇರಬೇಕೆಂದರೆ ಮಲ್ಲಮ್ಮ ಅವರು ಬಿಗ್ ಬಾಸ್ ಮನೆಯಲ್ಲಿ ಉಳಿಯಲೇಬೇಕು. ಹೌದು, ಕೆಲವರಿಗೆ ಬಿಗ್ ಬಾಸ್ ಮನೆಯಲ್ಲಿ ಇವರು ಆಚೆ ಹೋಗೋದಕ್ಕೆ ಕಾಯುತ್ತಿದ್ದಾರೆ. ಆದರೆ ಮಲ್ಲಮ್ಮ ಅವರಿಗೆ ಈಗಾಗಲೇ ತುಂಬಾನೇ ಫ್ಯಾನ್ಸ್ಗಳು ಇದ್ದಾರೆ. ಇನ್ನು ಜಂಟಿಗಳ ಸ್ಪರ್ಧಿಗಳಲ್ಲಿ ಕಾವ್ಯ ಶೈವ ಹಾಗೂ ನಟ ಗಿಲ್ಲಿ ಅವರು ನಾಮಿನೇಟ್ ಆಗಿದ್ದಾರೆ. ಹೌದು, ಗಿಲ್ಲಿ ಅವರಿಂದ ಕಾವ್ಯ ಶೈವ ಅವರು ಕೂಡ ನಾಮಿನೇಟ್ಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತಾನೆ ಹೇಳಬೇಕು. ಹೌದು, ಎಲ್ಲರೂ ಇವರಿಗೆ ತುಂಬಾನೇ ನಾಮಿನೇಟ್ಗೆ ಟಾರ್ಗೆಟ್ ಮಾಡಿದ್ದರು. ಹೌದು, ಇವರಿಂದಾನೇ ದಿನಸಿ ಆಯಿತು ಅಂತ ಹೇಳ್ತಾ ಇದ್ರು.
ಮಿಸ್
ಬಟ್ ಈ ಜೋಡಿ ಎಲಿಮಿನೇಟ್ ಆಗೋದು ಡೌಟ್ ಅಂತಾನೆ ಹೇಳಬೇಕು. ಹೌದು, ಈ ಇಬ್ಬರು ಔಟ್ ಆಗಿ ಬಿಟ್ಟರೆ ಬಿಗ್ ಬಾಸ್ ಒಂಥರ ಸಪ್ಪೆಯಾಗಿ ಬಿಡುತ್ತೆ ಅಂತ ಹೇಳಬೇಕು. ಎಸ್ಪೆಷಲಿ ಗಿಲ್ಲಿ ಅವರಿಗೋಸ್ಕರ ಈ ಜೋಡಿ ಈ ವಾರ ಸೇವ್ ಆಗುತ್ತೆ. ಇನ್ನು ಮುಂದಿನ ಜಂಟಿ ಸ್ಪರ್ಧಿ ಅಭಿಷೇಕ್ ಹಾಗೂ ಅಶ್ವಿನಿ. ಹೌದು, ಇವರ ಕಾಂಟ್ರಿಬ್ಯೂಷನ್ ಕೂಡ ಸ್ವಲ್ಪ ಮನೆಯಲ್ಲಿ ಕಮ್ಮಿ ಇದೆ ಅಂತಾನೆ ಹೇಳಬೇಕು. ಹೌದು, ಅಭಿಷೇಕ್ ಅವರು ಇನ್ನು ಆಟದಲ್ಲಿ ಪಳಗಬೇಕೆಂದೇ ಹೇಳಬೇಕು ಈ ಮನೆಯಲ್ಲಿ ಉಳಿದುಕೊಳ್ಳಬೇಕಾದ್ರೆ. ಈ ಸ್ಪರ್ಧಿಗಳು ಎರಡನೇ ಲಾಸ್ಟ್ ಸ್ಪರ್ಧಿಗಳಾಗಿ ಈ ಮನೆಯಲ್ಲಿ ಉಳಿದುಕೊಳ್ಳುವ ಸಾಧ್ಯತೆ ಇದೆ. ಇನ್ನು ಕೊನೆಯ ಜಂಟಿ ಸ್ಪರ್ಧಿಗಳಂದರೆ ಅದು ಅಮಿತ್ ಹಾಗೂ ಕರಿಬಸಪ್ಪ ಅವರು. ಹೌದು, ಈ ವೀಕಲ್ಲಂತೂ ಇವರ ಪರ್ಫಾರ್ಮೆನ್ಸ್ ಆಗಲಿ ಅಥವಾ ಇನ್ವಾಲ್ವ್ಮೆಂಟ್ ಆಕ್ಟಿವ್ ಆಗಿರೋದಾಗಲಿ ಲೀಸ್ಟ್ ಅಂದರೆ ಇವರೇ ಅಂತಾನೆ ಹೇಳಬೇಕು. ಎಲ್ಲ ಸ್ಪರ್ಧೆಗಳಿಗೆ ಕಂಪೇರ್ ಮಾಡಿದ್ರೆ ಇವರೇ ಕಡಿಮೆಯಾಗಿ ಎಫರ್ಟ್ ಹಾಗೂ ಆಕ್ಟಿವ್ ಆಗಿದ್ದಾರೆ ಅಂತ ಹೇಳಬೇಕು. ಮೋಸ್ಟ್ಲಿ ಈ ವಾರ ಇವರೇ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗುವ ಸ್ಪರ್ಧಿಗಳು ಅಂದರೆ 100% ಶೂರ್ ಅಂತಾನೆ ಹೇಳಬೇಕು. ಸೊ ಇದು ಈ ವಾರದ ಆಧಾರದ ಮೇಲೆ ಸ್ಪರ್ಧಿಗಳು ಯಾರೆಲ್ಲ ಸೇವ್ ಆಗುತ್ತಾರೆ, ಯಾರು ಮನೆಯಿಂದ ಆಚೆ ಹೋಗುತ್ತಾರೆ ಎಂದು ಒಂದು ಸಣ್ಣ ಮಾಹಿತಿ. ಸೊ ನಿಮ್ಮ ಪ್ರಕಾರ ಈ ಸ್ಪರ್ಧಿಗಳಲ್ಲಿ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಎಂದು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಹಾಗೂ ನಿಮ್ಮ ಪ್ರಕಾರ ಈ ವಾರ ಯಾರೆಲ್ಲ ಸೇವ್ ಆಗುತ್ತಾರೆ ಮತ್ತು ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಈ ಮನೆಯಿಂದ ಯಾರು ಆಚೆ ಹೋಗುತ್ತಾರೆ ಎಂದು ಸಹ ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮೂಲಕ ತಿಳಿಸಿ. ಇದಾಗಿತ್ತು ಇಂದಿನ ಸುದ್ದಿ. ಸಿಗೋಣ.